Hi guys, welcome to Sukanya vlogs. ಬನ್ನಿ ಇವತ್ತು ಚೂಡಿದಾರ್ ಕಟ್ಟಿಂಗ್ ತೋರಿಸ್ತೀನಿ ಬನ್ನಿ. ನೋಡಿ, ಎರಡು ಮೀಟರ್ ಇದು ಕಾಟನ್ ಲೈನಿಂಗ್ ತೊಗೊಂಡಿದ್ದೀನಿ. ಈ ಥರ ಡಬಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ ನೋಡಿ. ಅಲ್ಲಿಗೆ ನಾಲ್ಕು ಫೋಲ್ಡ್ ಹಂಗಿರುತ್ತೆ. ಇಲ್ಲಿ ಲೆಂತು ಎಲ್ಲ ಚೆಕ್ ಮಾಡೋಣ ಇವಾಗ. ಕೆಳಗಡೆ ಅಗಲ ನಾವು ಕರೆಕ್ಟಾಗಿ ಚೆಕ್ ಮಾಡಿಕೊಂಡ್ರೆ ಲೆಂತು ಮತ್ತು ಎಲ್ಲ ಅದ್ರ ಮೇಲೆ ಡಿಪೆಂಡಾಗಿ ಚೆಕ್ ಮಾಡ್ಕೋಬೋದು.
ನೋಡಿ, ಇಲ್ಲಿ ಕೆಳಗಡೆ ಬಂದುಬಿಟ್ಟು
ನೋಡಿ, ಮೆಜರ್ ಡ್ರೆಸ್ ಕೊಟ್ಟಿದ್ದಾರೆ ರೆಡಿ.
ಇಪ್ಪತ್ತ ಎರಡಿದೆ.
ನಾವು ಎರಡು ಇಂಚ್ ಎಕ್ಸ್ಟ್ರಾ ತೊಗೊಳ್ಳೋಣ, ಆ ಕಡೆಗೆ ಒಂದು ಇಂಚು ಈ ಕಡೆ ಒಂದು ಇಂಚು ಫೋಲ್ಡಿಂಗ್ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹನ್ನೆರಡು ಇಂಚು ಬರುತ್ತೆ.
ಸೇಮ್ ಮೆಜರ್ ಏನಂತೆ ಅದೇ ಪ್ರಕಾರನೇ ನಾವು ಅಳತೆ ತಗೊಳ್ಳೋಣ.
ಇಪ್ಪತ್ತ್ನಾಲ್ಕಲ್ಲಿ ಅರ್ಧ ಅಂದರೆ ಹನ್ನೆರಡು ಇಂಚು. ಅದನ್ನು ನಾವು ಡಬಲ್ ಫೋಲ್ಡ್ ಮಾಡ್ಕೊಂಡಿರ್ತೀವಲ್ವ ನೋಡಿ, ಈ ಕ್ಲಾತ್ನ ಹನ್ನೆರಡು ಇಂಚಿಗೆ ಮಾಡಿಸ್ಕೊಂಡ್ರೆ ಸಾಕು. ಈ ಲೈನಿಂಗ್ನ ನಾವು ಡ್ರೆಸ್ ಮೇಲೆ ಕಟ್ ಮಾಡಿದ್ರೂ ಅದೇ ಥರನೇ ಬರೋದು. ನೋಡಿ, ಲೆಂತ್ ಚೆಕ್ ಮಾಡೋಣ ಇವಾಗ. ಲೆಂತ್ ಎಷ್ಟಿದೆ ಅಂತ ಚೆಕ್ ಮಾಡ್ತಾಯಿದ್ದೀನಿ ನೋಡಿ. ಶೋಲ್ಡರ್ ಹತ್ರದಿಂದ ತೊಗೊತಾ ಇದ್ದೀನಿ ನೋಡಿ. ಮೂವತ್ತೊಂಬತ್ತುವರೆ ಇದೆ. ಅಲ್ಲಿಗೆ ಒಂದೂವರೆ ಇಂಚು ಜಾಸ್ತಿ ತೊಗೊತಾ ಇದ್ದೀನಿ. ಅಳತೆ ಕೊಟ್ಟಿರ್ತಾರಲ್ವ, ಅದರಿಂದ ನಾವು ಒಂದೂವರೆ ಇಂಚು ಜಾಸ್ತಿ ತೊಗೋಬೇಕಾಗತ್ತೆ. ಇದು ಲೈನಿಂಗ್ ಆಗಿರೋದ್ರಿಂದ ವೇರಿಯೇಷನ್ ಇರುತ್ತೆ, ನೋಡ್ಕೊಳ್ಳಿ. ಮಾರ್ಕ್ ಮಾಡ್ತೀನಿ. ನಾವು ಡ್ರೆಸ್ ಪೀಸ್ ಆದರೆ ಕರೆಕ್ಟಾಗಿ ಅಳತೆ ತೊಗೋಬೇಕು. ಈ ಲೈನಿಂಗ್ ಆದರೆ ಸ್ವಲ್ಪ ಶಾರ್ಟ್ ತೊಗೋಬೇಕಲ್ವ, ಒಳಗಡೆ ಫೋಲ್ಡಿಂಗ್ ಎಲ್ಲ ಇರುತ್ತೆ, ಶಾರ್ಟ್ ತೊಗೋಬೇಕಾಗತ್ತೆ. ನೋಡಿ, ತೊಗೊತಾ ಇದ್ದೀನಿ. ನಲ್ವತ್ತು ರೆಡಿ ಇದ್ದರೆ ಅವರಿಗೆ ನಾವು ನಲ್ವತ್ತೊಂದು ತೊಗೊತಾ ಇದ್ದೀನಿ.
ನೋಡಿ, ಲೆಂತ್ ಬಂದುಬಿಟ್ಟು ನಲ್ವತ್ತ ಒಂದು ರೆಡಿ ಇರೋ ಇದು ಡ್ರೆಸ್.
ಅಲ್ಲಿಗೆ ಮೂವತ್ತೊಂಬತ್ತುವರೆ ಅವ್ರದ್ದು ರೆಡಿ ಇರೋದು ಮೆಟೀರಿಯಲ್ಲು. ಅಲ್ಲಿಗೆ ನಾವು ಇದು ಮೂವತ್ತೆಂಟು ಆ ಥರ ತೊಗೋಬೇಕು. ಒಂದು ಮೂರು ಇಂಚಾದರೂ ಕಮ್ಮಿ ತೊಗೊಂಡ್ರೆ ಚೆನ್ನಾಗಿರುತ್ತೆ ಚೂಡಿದಾರಿಗೆ, ಟಾಪಿಗೆ ಮಾತ್ರ. ಲೈನಿಂಗ್ ಹಾಕ್ತಿರೋದಲ್ವ, ಒಳಗಡೆ ಸ್ವಲ್ಪ ಶಾರ್ಟ್ ಇರಬೇಕಾಗತ್ತೆ. ನೀವು ಮೂವತ್ತೆಂಟು ತೊಗೊತಾ ಇದ್ದೀನಿ ನೋಡಿ. ಲೆಂತಿಗೆ ಮಾರ್ಕ್ ಆಯ್ತಲ್ವ. ಇವಾಗ ಚೆಸ್ಟು ಚೆಕ್ ಮಾಡೋಣ. ನೋಡಿ, ಈ ಥರ ಉಲ್ಟಾ ಆದರೂ ಹಾಕ್ಕೋಬೋದು, ನಾವು ಆ ಕಡೆ ಸೀದಾಯಿಂದನೇ ತೊಗೋಬೋದು. ನಿಮಗೆ ವೀಡಿಯೋ ತೋರಿಸ್ಲಿಕ್ಕೆ ಅಂತಲೇ ನೀಟಾಗಿ ತೆಗಿಬೇಕು ಅಂತಲೇ ಈ ಥರ ಉಲ್ಟಾ ಹಾಕ್ಕೊಂಡಿದ್ದೀನಿ ಟಾಪು. ನೋಡ್ಕೊಳ್ಳಿ ಎಷ್ಟಿದೆಯಾ ಅನ್ನೋದು. ಇಪ್ಪತ್ತ ಮೂರಿದೆ, ಅದರಲ್ಲಿ ಅರ್ಧ ಅಂದರೆ ಎಷ್ಟು ಬರುತ್ತೆ ನೋಡಿ.
ಹನ್ನೊಂದುವರೆ ಬರುತ್ತೆ ಚೆಸ್ಟು, ನಾವು ಅಷ್ಟೇ ತಗೊಳ್ಳೋಣ. ಅಂದರೆ ಅದರಲ್ಲಿ ಕರೆಕ್ಟ್ ಫಿಟ್ಟಿಂಗ್ ಇದ್ದರೆ ಅಷ್ಟೇ ತಗೋಬೋದು. ನಾವು ಏನು ಎಕ್ಸ್ಟ್ರಾ ವೇರಿಯೇಷನ್ ಹೇಳಿದರೆ ಮಾತ್ರ ಚೇಂಜ್ ಮಾಡ್ಕೋಬೇಕಾಗತ್ತೆ. ನೋಡಿ, ಶೋಲ್ಡರ್ ಎಷ್ಟು ಬರ್ತಾಯಿದೆ ಅಂತ ಚೆಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಒಂದು ಸಲ ಓಪನ್ ಮಾಡಿ ಹಾಕ್ಕೊಂಡ್ರೆ ಹಂಗೆ ಚೆಸ್ಟು ನೆಕ್ಕು ಎಲ್ಲ ಚೆಕ್ ಮಾಡ್ಕೋಬೋದು. ಶೋಲ್ಡರ್ ಬಂದು ಹದಿಮೂರು ಇಂಚು ಬರ್ತಾಯಿದೆ. ಅದರಲ್ಲಿ ಅರ್ಧ ಸ್ಟಿಚಿಂಗ್ಗೆ ನಾವು ಸ್ಲೀವ್ಸ್ಗೆ ಅರ್ಧ ಇಂಚು ಸ್ಟಿಚಿಂಗ್ ಎಲ್ಲ ಸೇರಿ ಹದಿಮೂರು ಬರ್ತಾಯಿದೆ. ಈ ಥರ ಈಸಿ ಮೆಥಡಲ್ಲಿ ಕನ್ಫ್ಯೂಸ್ ಮಾಡ್ಕೊಂಡಿರ ನೋಡಿ ಆರಾಮಾಗಿ ಕಟ್ ಮಾಡ್ಕೋಬೋದು. ನೋಡಿ, ಹಾರ್ಮ್ ಡೌನ್ ಚೆಕ್ ಮಾಡ್ತಾಯಿದ್ದೀನಿ. ಸಿಕ್ಸ್ ಇಂಚ್ ಇದೆ ಕರೆಕ್ಟಾಗಿ. ನಾವು ಅರ್ಧ ಇಂಚು ಸ್ಟಿಚಿಂಗ್ ಅಂತ ಮೇಲೆ ಬಿಟ್ಟಿದ್ದೀನಿ, ಯಾಕಂದರೆ ಇದರಲ್ಲಿ ಈಸಿಯಾಗಿ ತೋರಿಸೋವಂಥ ಮೆಥಡ್ ಟ್ರೈ ಮಾಡ್ತಾ ಇರೋದು. ಈ ಬಿಗ್ನರ್ಸಿಗೆ ಇವರೆಲ್ಲ ಸ್ವಲ್ಪ ಕನ್ಫ್ಯೂಸಲ್ಲೇ ಇರ್ತಾರೆ, ಆದ್ದರಿಂದ ಇದು ಈಸಿ ಮೆಥಡಲ್ಲಿ ಅಂತಲೇ ಇದು ಚುಡಿ ಇದು ಅಳತೆ ಡ್ರೆಸ್ನ ಉಲ್ಟಾ ಹಾಕಿ ತೋರಿಸ್ತಾ ಇರೋದು ಮೆಜರ್ಮೆಂಟ್ಸ್ ಎಲ್ಲ. ಒನ್ ಇಂಚ್ ಒಳಗಡೆ ಮಾರ್ಕ್ ಮಾಡಿದ್ದೀವಲ್ವ, ಇವಾಗ ಅಲ್ಲಿಂದ ಟೇಪ್ ತೊಗೊಂಬಿಟ್ಟು ಇದು ಆರ್ಮ್ ಡೌನಿಂದ ಡೌನ್ಗೆ ಇಲ್ಲಿ ಸೈಡ್ ಕಟ್ ಬರುತ್ತಲ್ವ ಟಾಪ್ಗೆ, ಸೈಡ್ ಕಟ್ಟು ಎಷ್ಟು ಇಂಚಸ್ಸಿಗೆ ಬಂದರೆ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಅವ್ರ ಅಳತೆ ಪ್ರಕಾರ ಕೊಟ್ಟಿದ್ರೆ ನಾವು ಅಷ್ಟೇ ತೊಗೋಬೋದು.
ಈ ಥರ ಸ್ಕೇಲ್ ತಗೊಂಡು ಸ್ಟ್ರೈಟ್ ಮಾರ್ಕ್ ಮಾಡ್ಕೊಂಬಿಟ್ರೆ ಈಸಿ ಅನಿಸುತ್ತೆ. ಈ ಥರ ಆರ್ಮ್ ಶೇಪ್ ತೆಗಿಯೋ ಸ್ಕೇಲ್ಗಳು ಇರುತ್ತೆ. ನೋಡಿ, ಕಷ್ಟ ಇಲ್ದಿರ ಇವಾಗೆಲ್ಲ ಟೂಲ್ಸ್ ಎಲ್ಲ ಜಾಸ್ತಿ ಬಂದುಬಿಟ್ಟಿದ್ದಾವೆ, ವೆರೈಟಿ ವೆರೈಟೀಸ್ ಎಲ್ಲ.
ನೋಡಿ, ಅಳತೆಯಿಂದ ಅಷ್ಟೇ ತೊಗೊತಾ ಇದ್ದೀನಿ.
ನಾವು ಆರ್ಮ್ ಡೌನ್ ಮಾಡಿರ್ತೀವಲ್ವ, ಅಲ್ಲಿಂದ ಸೆವೆನ್ ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ ಡೌನ್ಗೆ.
ಟ್ವೆಂಟಿ ಇದೆ ಅವ್ರಿಗೆ, ಅಂದರೆ ಶೋಲ್ಡರಿಂದ ತೊಗೊತಾ ಇರೋದು ನಾನು.
ಅಲ್ಲಿಂದ ಮತ್ತೆ ಶೇಪ್ ತೆಗಿಯೋಕ್ಕೆ
ಟ್ವೆಂಟಿ ಇದೆ. ಅಂತೇಳ್ಬಿಟ್ಟು ನಾವು ಚೆಸ್ಟ್ ಹನ್ನೊಂದು ಇಟ್ಕೊಂಡಿದ್ರೆ ಹತ್ತು ಇಂಚು ಇಟ್ಕೋಬೇಕಾಗತ್ತೆ ಹಿಪ್ಸ್ ಬೆಲ್ಟ್ ಹತ್ರ. ನೋಡಿ, ಇಲ್ಲಿ ಶೇಪ್ ತೆಗಿತಾ ಇದ್ದೀನಿ, ವೀಡಿಯೋದಲ್ಲಿ ತೋರಿಸ್ತಾ ಇದ್ದಂಗೆ.
ಶೋಲ್ಡರಿಂದನೇ ನಾವು ಇವಾಗ ಮಾರ್ಕ್ ಮಾಡ್ಕೋಬೇಕಾಗತ್ತೆ ಟ್ವೆಂಟಿ ಕರೆಕ್ಟಾಗಿ.
ನೋಡಿ, ಮಾರ್ಕ್ ಮಾಡ್ತಾ ಇದ್ದೀನಿ.
ಇಲ್ಲಿಂದ
ಸೆವೆನ್ ಇಂಚ್ ಇದೆಯಲ್ವ. ಇವಾಗ ನಾವು ಹಿಪ್ ಹತ್ರ ನಾವು ಮಾರ್ಕ್ ಮಾಡಿದ್ವಲ್ಲ, ಅಲ್ಲಿಂದ ಸ್ಕೇಲ್ ಇಟ್ಕೊಂಡು ಈ ಥರ ಸ್ಟ್ರೈಟ್ ಲೈನ್ ಹಾಕ್ಬಿಡೋದಷ್ಟೇ.
ನೋಡಿದ್ರಲ್ವ, ಇಲ್ಲಿ ಸ್ಟ್ರೈಟ್ ಲೈನ್ ಆಗಿದೆ. ಇವಾಗ ಇಲ್ಲಿ ಎಲ್ಲ ರೆಡಿ ಇದೆ, ಇನ್ನು ಕಟ್ ಮಾಡೋದಷ್ಟೇ ಇದನ್ನು.
ಈ ಕೆಳಗಡೆ ಡೌನ್ ಅಗಲ ತೆಗೆದಿರ್ತೀವಲ್ವ, ಅಲ್ಲಿ ತನಕ ಸ್ಟ್ರೈಟ್ ಲೈನ್ ಹಾಕಬೇಕಾಗತ್ತೆ. ಶೋಲ್ಡರಿಂದ ಕಟ್ ಮಾಡ್ತಾ ಬರ್ತಾಯಿದ್ದೀನಿ ನೋಡಿ.
ನೋಡಿ, ಕಟ್ಟಿಂಗ್ ಕೂಡ ಅಷ್ಟೇ ಎಷ್ಟೇ ನೀಟಾಗಿ ಬರುತ್ತೆ.
ನೋಡಿ, ಈ ಥರ ಲೈನಿಂಗ್ ಕಟ್ ಮಾಡಿದ್ದೀವಲ್ವ, ಕೆಲವೊಂದಕ್ಕೆಲ್ಲ ಲೈನಿಂಗ್ ಮೇಲೆ ಕಟ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ.
ಇದು ಸೀರೆ ಕ್ಲಾತ್ ಮೇಲೆ, ಸೀರೆ ಕ್ಲಾತಲ್ಲಿ ಹೊಲಿತಾರೋದ್ರಿಂದ ನಾನು ಅದಕ್ಕೆ ನಾನು ಲೈನಿಂಗೇ ಕಟ್ಟಿಂಗ್ ಹಾಕ್ಕೊತಾ ಇದ್ದೀನಿ.
ಅದು ಸೀರೆ ಕ್ಲಾತು ತುಂಬ ಸಾಫ್ಟ್ ಇದ್ರೂ ಕಷ್ಟ ಅದಕ್ಕೆ. ನೋಡಿ, ಇದು ಸೀರೆ ಕ್ಲಾತು ಕಟ್ ಮಾಡ್ತಾ ಇರೋದು. ಆ ಲೈನಿಂಗ್ ನಾವು ಕಟ್ ಮಾಡಿದ್ದೀವಲ್ವ, ಅದನ್ನೆತ್ತಿ ಇದ್ರ ಮೇಲೆ ಜೋಡಿಸ್ಕೊತಾ ಇದ್ದೀನಿ. ನೋಡಿ, ನಾವು ಲಕ್ಷ ಇದು ಲೈನಿಂಗ್ ಕಮ್ಮಿ ಇದೆ, ಶಾರ್ಟ್ ಇದೆ, ಅದಕ್ಕೆ ನಾವು ಲೆಂತ್ ಬಂದುಬಿಟ್ಟು ಚೂಡಿದಾರ್ದು ಅದು ನಲವತ್ತೊಂದು ಇಟ್ಕೊಂಡಿದ್ದೀವಿ ರೆಡಿ. ನೋಡಿ, ಲೈನಿಂಗ್ ಬಂದು ಮೂವತ್ತೆಂಟು ತೊಗೊಂಡಿದ್ವಿ, ಅಲ್ಲಿಗೆ ಮೂರು ಇಂಚು ಕಮ್ಮಿ ಮಾಡ್ಕೊಂಡಿದ್ದೀವಿ. ಈ ಬಿಗಿನರ್ಸ್ ಆದರೆ ಒಂದು ಸ್ವಲ್ಪ ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ನೋಡಿ, ಕೆಳಗಡೆ ಒಂದು ಇಂಚಷ್ಟು ಶೇಪ್ ತೆಗಿಬೇಕು, ಟಾಪ್ ಅವಾಗೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಬಾರ್ಡ್ರ್ ಏನಾದರೂ ಇದ್ದರೆ ತೆಗಿಯೋಷ್ಟಿರಲ್ಲ, ಇದಕ್ಕೆ ಬಾರ್ಡ್ರ್ ಏನಿಲ್ವಲ್ಲ, ಅದಕ್ಕೆ ಒಂದು ಒನ್ ಇಂಚಷ್ಟು ಶೇಪ್ ತೆಗಿಬೇಕು. ಸ್ಲೀವ್ಗೆ ಕಟ್ ಮಾಡೋಣ ಇವಾಗ. ಇಲ್ಲಿ ಬಾರ್ಡ್ರು ಬೇಡ ಅಂತ ಹೇಳಿದ್ದಾರೆ, ಅದಕ್ಕೆ ಸೀರೆಯಲ್ಲಿ ಕಟ್ ಮಾಡ್ತಾಯಿದ್ದೀನಿ ಪೀಸ್ ಮಾತ್ರ.
ನೋಡಿ, ಲೈನಿಂಗು ಮತ್ತು ಮೆಟೀರಿಯಲ್ಲು ಕಟ್ಟಿಂಗ್ ಆಗಿದೆಯಲ್ವಾ, ಇವಾಗ ಸ್ಟಿಚಿಂಗ್ ಮಾಡೋದು ತೋರಿಸ್ತೀನಿ.
ಅವರು ಡ್ರೆಸ್ ಅಳತೆ ನೋಡಿಬಿಟ್ಟು ರೇಟ್ ಎಷ್ಟು ಬೇಕೋ ಮೆಜರು ಅಷ್ಟು ನೋಡಿ ತಗೋಬೇಕಾಗತ್ತೆ.
ಅಂದರೆ ಇವರು ಎರಡು ಡ್ರೆಸ್ ಕೊಟ್ಟಿರೋದ್ರಿಂದ ಎರಡು ಸಾರಿ ಕೊಟ್ಟಿದ್ದಾರೆ, ಅದರಲ್ಲಿ ಎರಡೆರಡು ಟಾಪು ಸ್ಟಿಚ್ ಮಾಡೋಕ್ಕೆ ಹೇಳಿದ್ದಾರೆ. ಅದಕ್ಕೆ ನೋಡಿ, ಯೆಲ್ಲೋ ಕಲರ್ ಒಂದು, ಒಂದು ಬಂದುಬಿಟ್ಟು ಪಿಂಕ್ ಕಲರು.
ಅವ್ರಿಗೆ ರೆಡಿ ಬಂದು ಹನ್ನೊಂದು ಇಂಚ್ ಬೇಕಾಗುತ್ತೆ, ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ ನಾನು.
ನಾವು ಒಂದು ಕಟಿಂಗ್ ಆಲ್ರೆಡಿ ಮಾಡಿದ್ದೀವಲ್ವ, ಅದಕ್ಕೆ ಇನ್ನೊಂದು ಅದೇ ಲೈನಿಂಗ್ ಇಟ್ಬಿಟ್ಟು ಇನ್ನೊಂದು ಲೈನಿಂಗು ಕಟ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ.
ಲೈನಿಂಗ್ ಹಾಕಿ ಉಲ್ಟಾ ಮಾಡ್ಕೊತೀವಲ್ವಾ.
ನೋಡಿ, ನಾವು ಈ ಥರ ಒಂದೇ ಮೆಜರ್ದಾದರೆ ಒಂದೇ ಸಲನೂ ಹಾಕ್ಕೊಂಡು ಕಟ್ ಮಾಡ್ಬೋದು.
ನೋಡಿ, ಎಷ್ಟು ಈಸಿಯಾಗಿ ಆಗೋಯ್ತಲ್ವಾ.
ಇದು ವೀಡಿಯೋ ತೋರಿಸ್ಲಿಕ್ಕಂತಲೇ ನಾನು ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡೆ. ನೋಡಿ, ಕಟ್ ಮಾಡಿದ್ರೂ ಮತ್ತೆ ಇದ್ರ ಮೇಲೆ ಹಾಕ್ಕೊಂಡು ಒಂದೇ ಸಲ ಕಟ್ ಮಾಡ್ಕೋಬೋದು. ನೋಡಿ, ನೆಕ್ ಪಾರ್ಟು ನಾನು ಆವಾಗಲೇ ಕಟ್ ಮಾಡಿರಲಿಲ್ಲ, ನೋಡಿ ಇವಾಗ ತೋರಿಸ್ತಾ ಇದ್ದೀನಿ. ನೆಕ್ ಪಾರ್ಟು ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಬ್ಯಾಕ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊತಾ ಇದ್ದೀವಿ. ನೋಡಿ, ಏಳಿದೆ. ನಾವು ಸ್ಟಿಚಿಂಗ್ ಎಲ್ಲ ಸೇರಿ ಏಳು ಇರೋದು ಅಷ್ಟೇ ತೊಗೊತಾ ಇದ್ದೀನಿ. ಬ್ಯಾಕ್ ಸೈಡ್ ನೆಕ್ಕು ನಾವು ಆವಾಗಲೇ ಚೆಕ್ ಮಾಡಿದ್ದು, ಇವಾಗ ಫ್ರಂಟ್ ಚೆಕ್ ಮಾಡ್ತಾ ಇರೋದು.
ನೋಡಿ, ನೆಕ್ ಎರಡು ತೊಗೊತಾ ಇದ್ದೀನಿ. ಅವರು ಸಣ್ಣ ಇರೋದ್ರಿಂದ ಎರಡೇ ಸಾಕಾಗುತ್ತೆ ಅವ್ರಿಗೆ. ಮತ್ತು ಸ್ಟಿಚಿಂಗ್ಗೆ ಅರ್ಧ ಅರ್ಧ ಇಂಚು ಹೋಗುತ್ತಲ್ವ, ಆವಾಗ ಎರಡೂವರೆ ಆಗುತ್ತೆ. ಇದು ರೌಂಡ್ ತೊಗೊತಾ ಇದ್ದೀನಿ ನೋಡಿ. ಹಿಂದೆ ಇದು ನೋಡಿ, ಹಿಂದೆ ಪೀಸು ಮುಂದೆ ಪೀಸು ಇವಾಗ ಎರಡು ಡ್ರೆಸ್ ಆಗಿರೋದ್ರಿಂದ ಎರಡೂ ಅಷ್ಟೇ ಹಿಂದೆ ಪೀಸ್ ಮಾತ್ರ ಹಾಕಿ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಮುಂದೆ ಪೀಸ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ಎರಡೆರಡು ಇಂಚ್ ತಗೊಂಡಿದ್ದೀನಿ. ಡಿಸೈನ್ ಇರೋದ್ರಿಂದ ಇದು ಆರೂವರೆ ರೆಡಿ ಇದೆ. ಮುಂದೆ ನಾವು ಆರೂವರೆನೇ ತೊಗೊತಾ ಇದ್ದೀನಿ. ಇದಕ್ಕೆ ಮುಂದೆ ಯಾವ ಶೇಪ್ ಬೇಕೋ ನಾವು ಇವಾಗ ತಗೋಬೋದು. ಈ ಥರ ಶಾ ಸ್ಟಾರ್ ಶೇಪು ಕಟ್ ಮಾಡ್ತಾಯಿದ್ದೀನಿ ನಾನು. ಒಂದೇ ಡ್ರೆಸ್ಸಲ್ಲಿ ಎರಡು, ಒಂದೇ ಸ್ಯಾರಿಯಲ್ಲಿ ಎರಡು ಟಾಪ್ ಆಗುತ್ತೆ.
ಎರಡು ಪೀಸು ಅಷ್ಟೇ ಒಂದೇ ಥರ ಹೊಲಿಯೋಕ್ಕೆ ಹೇಳಿದ್ದಾರೆ. ಸ್ಲೀವ್ ಮಾತ್ರ ಒಂದಕ್ಕೆ ಉದ್ದ ಸ್ಲೀವ್, ಒಂದಕ್ಕೆ ಶಾರ್ಟ್ ಸ್ಲೀವ್ ಅಂತ ಹೇಳಿರೋದು.
ಒಬ್ಬರಿಗೆ ಒಂದು ಮೆಜರ್, ಇಬ್ಬರು ಮೆಜರ್ಗೆ ನಾವು ಕಟ್ ಮಾಡಿರೋದು. ಹೀಗೆ ನಾಲ್ಕು ಟಾಪು ಒಂದು ಸೀರೆಯಲ್ಲಿ ಎರಡೆರಡು ಟಾಪ್ ಆಗುತ್ತೆ. ನೋಡಿ, ಇದು ಮುಂದೆ ಪೀಸ್ ಅಲ್ವಾ, ನೆಕ್ ಕಟ್ ಮಾಡಿದ್ದಾಯಿತು. ಇದಕ್ಕೆ ಆರ್ಮ್ ಶೇಪ್ ನಾವು ಕಟ್ ಮಾಡಿರಲಿಲ್ಲ, ಎರಡು ಒಂದೇ ಶೇಪ್ ಕಟ್ ಮಾಡಿದ್ವಲ್ಲ. ಇವಾಗ ಆರ್ಮ್ ಶೇಪ್ ತೆಗಿತಾ ಇದ್ದೀನಿ ನೋಡಿ.
ಸ್ಲೀವ್ ಹಾಕಿ
ಸೇಮ್ ಶಾರ್ಟ್ ಸ್ಲೀವ್ ಅವ್ರಿಗೆ ಕಟ್ ಮಾಡ್ತಾಯಿದ್ದೀನಿ ಎರಡು. ಲಾಂಗ್ ಸ್ಲೀವ್ ಕೇಳಿರೋರಿಗೆ ಇಲ್ಲಿ ಪಲ್ಲು ಅಲ್ಲಿ ತೊಗೊತಾ ಇದ್ದೀನಿ ಲಾಂಗ್ ಸ್ಲೀವ್ಗೆ. ನೋಡಿ, ಯೆಲ್ಲೋ ಕಲರ್ ಸ್ಯಾರಿ ಮೇಲೆ ಹಾಕಿ ಕಟ್ ಮಾಡ್ಕೊತಾ ಇದ್ದೀನಿ. ಲೆಂತು ನಮಗೆ ಅಗಲನೂ ಒಂಬತ್ತುವರೆ ಬೇಕಾಗಿತ್ತು. ಲೆಂತ್ ಬಂದುಬಿಟ್ಟು ಎಷ್ಟು ಇದೆಯೋ ನೋಡೋಣ ಇರಿ ಅವ್ರಿಗೆ ಅಳತೆಗೆ ಹದಿನೆಂಟು ಸಿ ರೆಡಿ ಇದೆ. ಅಲ್ಲಿ ನಾಲ್ಕು ಇಂಚು ಡೌನ್ ಮಾಡ್ಕೊತಾ ಇದ್ದೀನಿ. ಲಾಂಗ್ ಸ್ಲೀವ್ ಆಗಿರೋದ್ರಿಂದ ನಾನು ಒಂದು ಅರ್ಧ ಇಂಚು ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಅವ್ರಿಗೆ ಬಾರ್ಡ್ರ್ ಹಾಕೋದು ಬೇಡ ಅಂತ ಹೇಳಿದ್ದಾರೆ, ಅದಕ್ಕೆ ನಾವು ಬಾರ್ಡ್ರ್ ತೆಗೆದುಬಿಡೋಣ ಇವಾಗ.
ನೋಡಿ, ಕಟಿಂಗ್ ಆಯ್ತಲ್ವ? ಇವಾಗ ಶೇಪ್ ತೆಗಿಯೋಣ. ಎರಡು ಪೀಸ್ ಮಾತ್ರ ಎತ್ಕೊಂಡು ಶೇಪ್ ತೆಗಿತಾ ಇದ್ದೀನಿ. ನೋಡಿ, ಸ್ಟಿಚಿಂಗ್ ಹಾಕ್ಕೊತಾ ಇದ್ದೀನಿ. ನೋಡಿ, ಯೆಲ್ಲೋ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದೀನಿ ಫಸ್ಟು. ನೋಡಿ, ನೆಕ್ಕು ಸುತ್ತು ಎಲ್ಲ ಉಳ್ಕೊಂಡಿದ್ದಾಗಿದೆ. ಇದಕ್ಕೆ ಇವಾಗ ಲೈನಿಂಗ್ ಇದು ಕ್ಯಾನ್ವಾಸ್ ಹಾಕಿ ಉಲ್ಟಾ ಹಾಕ್ಕೊಂಡಿದ್ದೀನಿ ನೋಡಿ, ನೆಕ್ ಮಾತ್ರ. ಅದನ್ನು ಇವಾಗ ಲೈನಿಂಗ್ ಮೇಲೆ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕ್ಬಿಡ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ನಾವು ಹೇಮಿಂಗ್ ಏನು ಮತ್ತೆ ಮಾಡೋಷ್ಟಿರಲ್ಲ, ಫಿನಿಶಿಂಗು ಚೆನ್ನಾಗಿ ಬರುತ್ತೆ. ನೋಡಿ, ನೀಟಾಗಿ ಉಳ್ಕೊಂಡಾಗಿದೆ ನೆಕ್ಕು. ಮತ್ತು ಲೈನಿಂಗ್ ಜೋಡಿಸ್ಕೊಂಡು ಕೆಳಗಡೆ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಫ್ರಂಟು ಹೊಲಿತಾ ಇದ್ದೀನಿ ನೋಡಿ ಇವಾಗ. ಆವಾಗಲೇ ಬ್ಯಾಕ್ ನೆಕ್ ಹೊಲ್ದಿದ್ದು. ಸೇಮ್ ಅದೇ ಥರನೇ ಕ್ಯಾನ್ವಾಸ್ ಹಾಕ್ಕೊಂಡು ನಾವು ಹೊಲ್ಕೊಂಡಿದ್ದೀವಿ. ಸ್ಟಾರ್ ಶೇಪ್ ಎಲ್ಲ ಕಟ್ ಮಾಡಿ ನೋಡಿ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಉಲ್ಟಾ ಹಾಕ್ಕೊಳ್ಳೋಣ, ಯಾಕಂದರೆ ನಾವು ಕ್ಯಾನ್ವಾಸ್ ಹಾಕಿ ಹೊಲ್ಕೊಂಡಿರೋದು. ಎಕ್ಸ್ಟ್ರಾ ಹಾಕಿದ್ದೀನಿ ಲೈನಿಂಗು. ಸೀರೆ ತೆಳ್ಳಗಿರೋದ್ರಿಂದ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಕೊಡಬೇಕಾಗತ್ತೆ ನಾವು ಈ ಥರ.
ನೋಡಿ, ಕ್ಯಾನ್ವಾಸ್ ಹಾಕಿರೋದನ್ನ ಸೈಡ್ಗೆ ಫೋಲ್ಡ್ ಮಾಡಿಕೊಂಡು ಹೊಲ್ಕೋಬೇಕಾಗತ್ತೆ. ನೋಡಿ, ಕ್ಯಾನ್ವಾಸ್ ಮೇ ಇದು ಲೈನಿಂಗ್ ಮೇಲೆ ಹಾಕಿ ಹೊಲಿತಾ ಇದ್ದೀನಿ. ನೋಡಿ, ಇದು ಹೊಲ್ದಿದ್ದಾಗಿದೆ.
ನೋಡಿ, ಇವಾಗ ಲೈನಿಂಗ್ ಮೇಲೆ ಒಂದು ಹೊಲಿಗೆ ಹಾಕ್ತಾ ಇದ್ದೀನಿ.
ಶೋಲ್ಡರ್ ಉಲ್ಟಾ ಮಾಡ್ಕೊತಾ ಇದ್ದೀನಿ ನೋಡಿ.
ಆಚೆ ಕಾಣಿಸೋದೇ ಇಲ್ಲ ಸ್ಟಿಚಿಂಗು.
ನೋಡಿ, ಇದ್ರ ವಿಡಿಯೋ ಆಲ್ರೆಡಿ ಮಾಡಿದ್ದೀವಿ. ನೋಡಿ, ಈ ಥರ ಕಾಣಿಸ್ತೀರಾ, ಎಕ್ಸ್ಟ್ರಾ ರಾ ಮೆಟೀರಿಯಲ್ ಏನು ಕಾಣಿಸ್ತೀರಾ, ಶೋಲ್ಡರ್ ನೀಟಾಗಿ ಜಾಯಿನ್ ಮಾಡ್ಕೊಂಡಿದ್ದೀನಿ ನೋಡಿ, ಎಷ್ಟು ಫಿನಿಶಿಂಗ್ ಆಗಿ ಬಂದಿದೆಯೋ. ನೋಡಿ, ನೆಕ್ ಹಿಂದೆ ಮುಂದೆ ಈ ಥರ ಬಂದಿದೆ. ಇನ್ನು ಸುತ್ತು ಲೈನಿಂಗು ಜಾಯಿನ್ ಮಾಡ್ಕೊಂಬಿಡೋದೆ. ಈ ಥರ ಲೈನಿಂಗ್ ಮೇಲೇ ಹಾಕಿದ್ರೆ ಚೆನ್ನಾಗಿರುತ್ತೆ ಫಿನಿಶಿಂಗ್. ಆಚೆ ಸ್ಟಿಚಿಂಗ್ ಏನೋ ಹಾಕ್ಸ ಹಾಕೋಷ್ಟೇ ಇರಲ್ಲ. ಮತ್ತು ಈ ಲೈನಿಂಗ್ ಫೋಲ್ಡ್ ಮಾಡಿಬಿಟ್ಟು ನಾವು ಕ್ಯಾನ್ವಾಸ್ ಹೊಲ್ಕೊಂಡಿದ್ದೀವಲ್ವ, ಅದನ್ನು ಲೈನಿಂಗ್ ಮೇಲೆ ಫೋಲ್ಡ್ ಮಾಡಬೇಕು.
ನೋಡಿ, ಲೈನಿಂಗ್ ಜಾಯಿಂಟ್ ಆಗಿದೆ. ಇವಾಗ ಸ್ಲೀವ್ ಜಾಯಿನ್ ಮಾಡೋಣ.
ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕ್ಕೊಂಬಿಡೋಣ. ನೋಡಿ, ಶೇಪ್ಸ್ ನೋಡಿಕೊಂಡು ಹಿಂದೆ ಮುಂದೆ ಶೇಪ್ಸ್ ನೋಡಿಕೊಂಡು ಸ್ಲೀವ್ ಜಾಯಿನ್ ಮಾಡ್ಕೋಬೇಕಾಗತ್ತೆ. ಸೈಡ್ ಜಾಯಿಂಟ್ ಮಾಡಿದ್ದಾಗಿದೆ ನೋಡಿ. ಸ್ಲೀವ್ ಹೊಲ್ಕೊಂಡ್ಬಿಟ್ಟು ಸೈಡ್ ಜಾಯಿಂಟ್ ಮಾಡಿದ್ದೀನಿ. ಸೈಡ್ ಶೇಪ್ಸ್ ಕಟ್ಟಿಂಗ್ ನಾವು ಕಟ್ಟೋಗೆ ಮಾರ್ಕ್ ಮಾಡಿದ್ದೀವಲ್ವ, ಅಲ್ಲಿ ತನಕ ಹೊಲ್ಕೋಬೇಕಾಗತ್ತೆ. ಇವಾಗ ಸೈಡ್ಸ್ ಹೊಲ್ಕೋಬೇಕು ಫೋಲ್ಡ್ ಮಾಡಿ. ನೋಡಿ, ಅರ್ಧ ಇಂಚಷ್ಟು ಈ ಥರ ಒಳಗಡೆ ಫೋಲ್ಡ್ ಮಾಡಿ ಸಣ್ಣಕ್ಕೆ ಮಡ್ಚ್ಕೋಬೇಕು, ಚೆನ್ನಾಗಿ ಕಾಣಿಸುತ್ತೆ ಫಿನಿಶಿಂಗು. ನೋಡಿ, ಇಲ್ಲಿ ಹಿಪ್ಸ್ ಹತ್ರ ಬಂದಾಗ ಇಲ್ಲಿ ಶೇಪ್ಸ್ ನೋಡ್ಕೋಬೇಕು. ಇಲ್ಲಿ ಸ್ಕ್ವೇರ್ ಶೇಪ್ ಥರನೇ ನಾವು ಸ್ಟಿಚ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಒಂದು ಕಡೆ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಹಿಂದೆ ಮುಂದೆ ಒಂದೇ ಸೈಡ್ ಎಲ್ಲ ಹೊಲ್ಕೊಂಬಂದ್ಬಿಡ್ಬೋದು.
ನೋಡಿ, ಸುತ್ತು ಹೊಲ್ದಾಗಿದೆ. ಇದಕ್ಕೆ ಇವಾಗ ಎಕ್ಸ್ಟ್ರಾ ಡಬಲ್ ಹೊಲ್ಗೆ ಹಾಕ್ತಾಯಿದ್ದೀನಿ.
ನೋಡಿ, ಚೂಡಿದಾರಿಗೆ ಈ ಥರ ಡಬಲ್ ಲೈನ್ ಹಾಕಿದ್ರೇ ಚೆನ್ನಾಗಿ ಕಾಣಿಸೋದು. ಇಲ್ಲೊಂದು ಸಲ ರಫ್ ಮಾಡಿದ್ರೆ ಇನ್ನೂ ಗಟ್ಟಿ ಇರುತ್ತೆ, ಕೆಲವೊಂದು ಸಲ ಹೊಲ್ಗೆ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ರಫ್ ಮಾಡಿದ್ರೆ ಆ ಥರ ಬಿಚ್ಕೊಳ್ಳೋದಿಲ್ಲ. ನೋಡಿ, ಎಲ್ಲ ಹೊಲಿಗೆ ಆಗಿದೆ, ಸೈಡೆಲ್ಲ ಜಾಯಿಂಟ್ ಮಾಡಿ ಫಿನಿಶಿಂಗ್ ಎಲ್ಲ ಆಗಿದೆ. ನೋಡಿ ಎಷ್ಟು ನೀಟಾಗಿ ಬಂದಿದೆಯೋ. ನೋಡಿ, ಎಕ್ಸ್ಟ್ರಾ ಮೆಟೀರಿಯಲ್ ಏನಾದರೂ ಇದ್ದರೆ ಅದೆಲ್ಲ ಕಟ್ ಮಾಡಿಬಿಡ್ಬೇಕಾಗತ್ತೆ. ನಾವು ಮೆಜರ್ಗಳ ಪ್ರಕಾರ ಕರೆಕ್ಟಾಗಿ ತೊಗೊಂಡ್ರೆ ಎಕ್ಸ್ಟ್ರಾ ಬಟ್ಟೆನೂ ನೋಡಿ ಬರೋದೇ ಇಲ್ಲ. ಸೈಡಲ್ಲೆಲ್ಲ ನೋಡ್ಕೊಳ್ಳಿ ಫಿನಿಶಿಂಗು.
ನೋಡಿ, ಟಾಪ್ ಫಿನಿಶ್ ಆಗಿದೆ. ಇನ್ನು ಟ್ಯಾಗ್ ಸ್ಟಿಚ್ ಮಾಡಿದ್ರೆ ರೆಡಿ ಆಯ್ದಂಗೆ ಇದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you guys.